ಈ ಪ್ರಪಂಚದಲ್ಲಿ, ಈ ಮೂಮೆಂಟಲ್ಲಿ, ಇವಾಗ ನೀವು ವಿಡಿಯೋ ನೋಡ್ತಿರೋವಾಗ ಇದೇ ಸೆಕೆಂಡ್ ಎಷ್ಟೋ ಜೀವರಾಶಿಗಳು ಮೈಟ್ ಬಿ ಹ್ಯಾವಿಂಗ್ ಸೆಕ್ಸ್. ಅದರಲ್ಲಿ ಹ್ಯೂಮನ್ ಬೀಯಿಂಗ್ ಸಹ ಎಷ್ಟೋ ಜನ they might be having sex. ಅದರಲ್ಲಿ ಎಷ್ಟೋ ಜನರಿಗೆ ಇವಾಗ ಮಕ್ಕಳು ಮಾಡ್ಕೊಳ್ಳೋಕ್ಕೆ ಇಷ್ಟ ಇರಲ್ಲ, ಅವ್ರಿಗೆ ಪ್ರೆಗ್ನೆಂಟ್ ಆಗೋಕ್ಕೆ ಇಷ್ಟ ಇರಲ್ಲ. ಸೊ ಅಟ್ ಅ ಟೈಮಲ್ಲಿ ಎಷ್ಟೋ ಜನ ಸೆಕ್ಸ್ ಮಾಡುವಾಗ ತನಗೆ ಮಗು ಮಾಡ್ಕೊಳ್ಬೇಕು, ರಿಪ್ರೊಡಕ್ಷನ್ಗೋಸ್ಕರ ಸೆಕ್ಸ್ ಮಾಡಬೇಕು ಅಂತ ಆಸೆ ಪಡೋರ ಕೌಂಟ್ ಖಂಡಿತ ಪ್ಲೆಷರ್ಗೋಸ್ಕರ ಸೆಕ್ಸ್ ಮಾಡೋರ ಜೊತೆ ಕಂಪೇರ್ ಮಾಡಿದ್ರೆ ಅದು ಕಡಿಮೆನೆ. ಇನ್ that case ಪ್ಲೆಷರ್ಗೋಸ್ಕರ ಸೆಕ್ಸ್ ಮಾಡೋರೆ ತುಂಬ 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 ಜಾಸ್ತಿ ಸೆಕ್ಸ್ ಮಾಡ್ತಾರೆ ಅನ್ನೋದು ನನಗೆ ಸರಿಯಾದ ಟರ್ಮಾ ಅಂತ ಗೊತ್ತಿಲ್ಲ, ಬಟ್ ಸ್ಟಿಲ್ ಪ್ಲೆಷರ್ಗೋಸ್ಕರ ಇನ್ವಾಲ್ವಿಂಗ್ ಇನ್ ಸೆಕ್ಷುಯಲ್ ಇಂಟರ್ಕೋರ್ಸ್ ಅನ್ನೋದೇ ತುಂಬ ಜಾಸ್ತಿ ಅನ್ನೋವಾಗ ಹೇಗೆ someone should have a protective sex ಅನ್ನೋದಕ್ಕೆ ಈ ವಿಡಿಯೋ. Leeza Mangaldas ಅವರ the sex ಬುಕ್ಕಲ್ಲಿ ರಿಪ್ರೊಡಕ್ಟಿವ್ ಆರ್ಗನ್ಸ್ನ ಬಗ್ಗೆ, ಸೆಕ್ಷುಯಲ್ ಆರ್ಗನ್ಸ್ನ ಬಗ್ಗೆ, ಸೆಕ್ಷುಯಾಲಿಟಿ ಬಗ್ಗೆ, ಜೆಂಡರ್ ಐಡೆಂಟಿಟಿ ಬಗ್ಗೆ, ಜೆಂಡರ್ ಫ್ಲೂಯಿಡಿಟಿ ಬಗ್ಗೆ ಹಲವು ವಿಷಯಗಳನ್ನ ಹೇಳಿದ್ದಾರೆ. ಕೆಲವ್ರಿಗೆ ಇರೋ ಡಿಸ್ಫಂಕ್ಷನ್ಸ್, ಮಾಲ್ ಫಂಕ್ಷನ್ಸ್ನಂತಹ ಹಲವು ವಿಷಯಗಳನ್ನ ಅವರು ಅಡ್ರೆಸ್ ಮಾಡಿರೋದ್ರಲ್ಲಿ ಇಂಪಾರ್ಟೆಂಟ್ ಅಂತ ಒಂದು ಟಾಪಿಕ್ನ ನಾನು ನೋಡಿದ್ದು how to have safe and protective sex. Safe and protective ಅಂತ ಹೇಳೋವಾಗಲೇ ನಮಗೆ ಎರಡು ವಿಷಯ ತುಂಬ ತುಂಬ ಇಂಪಾರ್ಟೆಂಟ್. ಅದರಲ್ಲಿ ಒಂದು not contracting any sexually transmitted diseases. ಈ STDs spread ಆಗದೆ ಇರೋದು ತುಂಬ ಮುಖ್ಯ. ಎರಡನೇದು, ಒಂದು ವೇಳೆ ನಿಮಗೆ ಆ ಸೆಕ್ಸ್ ಪ್ರೆಗ್ನೆನ್ಸಿಯಲ್ಲಿ ಎಂಡ್ ಆಗಬಾರ್ದು ಅಂದರೆ ಆ ಪ್ರೆಗ್ನೆನ್ಸಿನ ಅವಾಯ್ಡ್ ಮಾಡಬೇಕಾಗಿರೋದು ಎರಡನೇದು ಇಂಪಾರ್ಟೆಂಟ್ ಆದ ವಿಷಯ. ಸೊ ಇವೆರಡಕ್ಕೂ ಏನೇನು ಆಪ್ಷನ್ಸ್ ಇದೆ ಅನ್ನೋದನ್ನೇ ಇವತ್ತು ಈ ವಿಡಿಯೋದಲ್ಲಿ ನೋಡ್ತೀವಿ. ಸೊ ನಮ್ಮೆಲ್ರಿಗೂ ಗೊತ್ತಿರೋ ಕಾಮನ್ ಆದ ವಿಷಯ ಏನು? ಕಾಂಡಮ್ಸ್. ಸೊ ಅದನ್ನು ಯೂಸ್ ಮಾಡೋದ್ರಲ್ಲಿ ಇವರು ಹೇಳೋ ಮುಖ್ಯವಾದ ಬೆಸ್ಟ್ ಆದ ಸೊಲ್ಯೂಷನ್ ಏನಂದರೆ, ಕಾಂಡಮಿಂದ ಮಾತ್ರನೇ ಎರಡು ವಿಧದ ಪ್ರಾಬ್ಲಮ್ಸಿಂದ ಸೊಲ್ಯೂಷನ್ ಸಿಗುತ್ತೆ. ಮೊದಲನೇದು, ಕಾಂಡಮ್ನ ಯೂಸ್ ಮಾಡೋವಾಗ ಈ ಸೆಕ್ಷುಯಲಿ ಟ್ರಾನ್ಸ್ಮಿಟೆಡ್ ಡಿಸೀಸಸ್ ಬರೋ ಸಾಧ್ಯತೆ ಇರಲ್ಲ. ಎರಡನೇದು, ಪ್ರೆಗ್ನೆನ್ಸಿನ ಮುಕ್ಕಾಲು ಭಾಗ ಅವಾಯ್ಡ್ ಮಾಡ್ಬೋದು. ಎಲ್ಲದರಲ್ಲೂ ಹ್ಯೂಮನ್ ಎರರ್ ಅನ್ನೋದು ಇದ್ದೇ ಇರುತ್ತೆ. ಸೊ ಕಾಂಡಮ್ ಹಾಕೊಂಡ್ರೆ ಕಂಪ್ಲೀಟಾಗಿ ಪ್ರೆಗ್ನೆನ್ಸಿನ ಅವಾಯ್ಡ್ ಮಾಡ್ಬೋದು ಅನ್ನೋದೇನು ಇಲ್ಲ. ಸೊ ಉಳಿದ ಪ್ರೊಟೆಕ್ಷನ್ಗೆ ಕಂಪೇರ್ ಮಾಡಿದ್ರೆ ಕಾಂಡಮಿಂದ ಮಾತ್ರನೇ STDs and ಪ್ರೆಗ್ನೆನ್ಸಿನ ಅವಾಯ್ಡ್ ಮಾಡೋಕ್ಕಾಗುತ್ತೆ. ಸೊ ಎರಡಕ್ಕೂ ಒಂದೇ ಸೊಲ್ಯೂಷನ್ಸ್ ಕಾಂಡಮ್ಸ್ ಅನ್ನೋ ರೀತಿ ಹೇಳಿದ್ದಾರೆ. ಇವಾಗ ಆ ಕಾಂಡಮ್ಸಲ್ಲಿ ತುಂಬ ಟೈಪ್ಸ್ ಇದೆ. ಅದರ ಮೆಟೀರಿಯಲ್ ಲೇಟೆಕ್ಸ್ ಆ್ಯಂಡ್ ಪಾಲಿಯುರೆಥೇನ್ ಅಂತಹ ಸಿಂಥೆಟಿಕ್ ಮೆಟೀರಿಯಲ್ಸಿಂದ ಮಾಡ್ತಾರೆ. ಸೊ ಕೆಲವರಿಗೆ ಲೇಟೆಕ್ಸ್ ಮೆಟೀರಿಯಲ್ ಸೂಟ್ ಆಗ್ತಿಲ್ಲ ಅಂದರೆ you can opt for other material, ಅದನ್ನು ಯೂಸ್ ಮಾಡ್ಬೋದು. ಆದರೆ ಅದರ ಕಾರಣ ಹೇಳಿ ಕಾಂಡಮ್ನ ಅವಾಯ್ಡ್ ಮಾಡಬಾರ್ದು ಅಂತ ಹೇಳಿದ್ದಾರೆ. ಕೆಲವರು ನನಗೆ ಕಾಂಡಮ್ ಹಾಕ್ಕೊಂಡ್ರೆ ಆ ಒಂದು ಬೆಸ್ಟ್ ಫೀಲ್ ಸಿಗ್ತಿಲ್ಲ, ಸಮ್ವೇರ್ ಆ ಒಂದು ಫೀಲಿಂಗ್ ಕಡಿಮೆ ಆಗ್ತಿದೆ ಅಂದರೆ ಓಕೆ, ಒಂದು ಕಡೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಬೋದು. ಆದ್ರೂ ಅದರ ಕಾನ್ಸಿಕ್ವೆನ್ಸಸ್ ಏನು? ಮೈಂಡಲ್ಲಿ ಅಗೇನ್ ಆ್ಯಂಡ್ ಅಗೇನ್ ಅಚ್ಚೋ ಏನು ಆಗಿಬಿಡಬಾರ್ದು, ಪ್ರೆಗ್ನೆಂಟ್ ಆಗಿಬಿಡಬಾರ್ದು ಅನ್ನೋ ಭಯ ಇರುತ್ತೆ. ಆ ಭಯದ ಜೊತೆ ಸೆಕ್ಸ್ ಮಾಡುವಾಗ ಅದು ಪ್ಲೆಷರಬಲ್ ಇರಲ್ಲ.
It's always better to prioritise the safe, ಆಮೇಲೆ have the pleasure ಅಂತ ಹೇಳಿದ್ದಾರೆ. ಸೊ ಯಾವ ಒಂದು ರೀಸನ್ಗೂ ಕಾಂಡಮ್ನ ಅವಾಯ್ಡ್ ಮಾಡಬೇಡಿ. ಕೆಲವರು ನನಗೆ ಕಾಂಡಮ್ನ ಯೂಸ್ ಮಾಡೋಕ್ಕಾಗಲ್ಲ, ಮೈನಸ್ ಟೂ ಬಿಗ್ ಅಂತ ಫೀಲ್ ಮಾಡೋರಿಗೆ ಇವರು ಏನು ಹೇಳಿದ್ದಾರೆ ಅಂದರೆ, ಹವೆವೋ ಬಿಗ್ ಎಲ್ಲ ಸೈಜಲ್ಲೂ ಕಾಂಡಮ್ಸ್ ಇದೆ, ಸೊ ಅದೆಲ್ಲ ಒಂದು ರೀಸನ್ನೇ ಅಲ್ಲ. ಇನ್ನೊಂದು ಕಡೆ the size matters ಅಂತ ಒಂದು ಕ್ವೆಶನ್ ಇರುತ್ತೆ ಅಲ್ವಾ, ಅದಕ್ಕೆ ಕಾಂಪಿಟೇಷನ್ ಎಲ್ಲ ಇದೆ. ತುಂಬ ಜನ ಕಂಪೇರ್ ಮಾಡಿಕೊಂಡು I have bigger one, you have smaller ಡಾ ಅಂತೆಲ್ಲ ಕಿಂಡಲ್ ಮಾಡ್ಕೊಳ್ತಾರಲ್ಲ, ಅದಕ್ಕೆ ಇವರು ಏನು ಹೇಳ್ತಿದ್ದಾರೆ ಅಂದರೆ, ದೊಡ್ಡದಾಗಿದ್ದರೆ it will be more pleasurable ಅಂತ ನಿಮಗೆ ಅನಿಸಿದ್ರೆ, ಅವರು ಅದಕ್ಕೆ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ವಿಮೆನ್ಸ್ ಇಲ್ಲ ವಲ್ವಾ ಓನರ್, ಇನ್ನೊಬ್ಬರು ವಲ್ವಾ ಓನರ್ನ ಜೊತೆ ಸೆಕ್ಸ್ ಮಾಡುವಾಗ, ಅಂದರೆ ಲೆಸ್ಬಿಯನ್ನ ಜೊತೆ ಸೆಕ್ಸಲ್ಲಿ they have better orgasms, ಅದು ಹೆಟರೋಸೆಕ್ಷುಯಲ್ ರಿಲೇಷನ್ಶಿಪ್ಗಿಂತ ಬೆಟರ್ ಆಗಿರುತ್ತಂತೆ. ಹಾಗಾದರೆ ಆ ಲೆಸ್ಬಿಯನ್ಸ್ನ ಮಧ್ಯೆ ಪೆನಿಸ್ ಇನ್ವಾಲ್ವೇ ಆಗಿರಲ್ಲ, ಸೊ ಅದು ಇಲ್ಲದೇ ಅವ್ರಿಗೆ ಬೆಟರ್ ಆರ್ಗ್ಯಾಸಮ್ ಸಿಗ್ತಿದೆ. Most of the times penetrative ಸೆಕ್ಸ್ಗಿಂತ ವೈಬ್ರೇಟರ್ನ use ಮಾಡೋದೇ ಹೆಚ್ಚು ಪ್ಲೆಷರ್ನ ಕೊಡುತ್ತೆ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಪೆನೆಟ್ರೇಟಿವ್ ಸೆಕ್ಸ್ ಅಲ್ಲದೆ ಅದಕ್ಕೆ ಮುಂಚೆ ಮಾಡೋ ಫೋರ್ ಪ್ಲೇನೆ ವಿಮೆನ್ಗೆ ಹೆಚ್ಚು ಪ್ಲೆಷರ್ನ ಕೊಡುತ್ತೆ ಅನ್ನೋವಾಗ ಸೈಜ್ ಡಸಂಟ್ ಮ್ಯಾಟರ್ ಅಂತ ಹೇಳಿದ್ದಾರೆ. ಹಾಗಾಗಿ ಅದನ್ನು ಒಂದು ರೀಸನ್ ಆಗಿ ಹೇಳಿ ಕಾಂಡಮ್ ಅಡ್ಜಸ್ಟ್ ಆಗಲ್ಲ ಅನ್ನೋ ರೀಸನ್ ಎಲ್ಲ ಬೇಡ. ತುಂಬ ಜನ ಸ್ಮಾರ್ಟಾಗಿ ಒಂದನ್ನು ಮಾಡ್ತಾರೆ, ಏನಂದರೆ I will use condom but you know when, right before cum ಮಾಡೋಕ್ಕಿಂತ ಮುಂಚೆ ಯೂಸ್ ಮಾಡ್ತೀನಿ ಅಂತ. ಆದರೆ ಪ್ರೀಕಮ್ ಅಂತ ಒಂದಿದೆ, ಏನಂದರೆ ಪ್ರಾಪರಾಗಿ ಕಮ್ ಮಾಡೋಕ್ಕಿಂತ ಮುಂಚೆನೇ ಸ್ವಲ್ಪ ಅಮೌಂಟ್ ಆಫ್ ಫ್ಲೂಯಿಡ್ ರಿಲೀಸ್ ಆಗುತ್ತೆ. ಸೊ ಆ ಫ್ಲೂಯಿಡಲ್ಲೂ ಸ್ಪರ್ಮ್ ಇರೋ ಚಾನ್ಸಸ್ ಇದೆ. ಆ ಫ್ಲೂಯಿಡ್ ಒಳಗೆ ಹೋದ್ರೂ ಪ್ರೆಗ್ನೆನ್ಸಿಯಲ್ಲಿ ಎಂಡ್ ಆಗೋ ಚಾನ್ಸಸ್ ಇದೆ. ಸೊ ಪ್ರೀ ಕಮ್ವರೆಗೂ ವೆಯ್ಟ್ ಮಾಡ್ತೀನಿ ಅನ್ನೋದೇನು ಇಲ್ಲದೆ ಮೊದಲೇ ಕಾಂಡಮ್ನ ಯೂಸ್ ಮಾಡೋದು ತುಂಬ ಇಂಪಾರ್ಟೆಂಟ್. ಇದರಲ್ಲಿ ಇವಾಗ ಇಬ್ಬರು ಇನ್ವಾಲ್ವ್ ಆಗಿದ್ದಾರೆ. Let's say ಒಂದು ವಲ್ವಾ ಓನರ್ ಆ್ಯಂಡ್ ಒಂದು ಪೀನಸ್ ಓನರ್. ಈ vulva owner might complain like, ನಾನು ಹೇಳ್ತಾನೆ ಇದ್ದೀನಿ ಬಟ್ ಈ ಪರ್ಸನ್ ನೆವರ್ ಗೆಟ್ಸ್ ಕಾಂಡಮ್ ಅಂತ ಹೇಳಿದ್ರೆ, ಇಬ್ರಿಗೂ ಸೇಫ್ಟಿ ಮುಖ್ಯ ಅನ್ನೋದ್ರಿಂದ ಸಮ್ಹೌ ಗೆಟ್ ಕಾಂಡಮ್ ಅಂತ ಹೇಳೋದೇ ಅವರ ಸೊಲ್ಯೂಷನ್ ಆಗಿದೆ. ಸೊ ಕಾಂಡಮ್ ಅಂತ ನೋಡಿದ್ರೆ ಯೂಶಲಿ ಪೆನಿಸ್ಗೆ ವೇರ್ ಮಾಡ್ಬೋದು. ಇನ್ನೊಂದು ಕಾಂಡಮ್ ಇದೆ, ಅದನ್ನು ವಜೈನಾಗೆ ಯೂಸ್ ಮಾಡ್ತಾರೆ. ಸೊ ಆ ಕಾಂಡಮ್ಸ್ನೂ ಇದೆ, you can also explore that ಅಂತಲೂ ಹೇಳ್ತಿದ್ದಾರೆ. ಈ ಕಾಂಡಮ್ಸಲ್ಲೂ ವೇರಿಯಸ್ ಡಿಸೈನ್ಸ್ ಇದೆ ಅಲ್ಲ, ಲೈಕ್ ರಿಬ್ಡ್ ಮತ್ತು ಡಾಟೆಡ್. ಸೊ ಇಂತಹ ಡಿಸೈನರ್ ಕಾಂಡಮ್ಸಿಂದ ಏನಾದರೂ ಯೂಸ್ ಇದೆಯಾ ಅಂದರೆ, designer condoms generally brings more pleasure ಅಂತ ಹೇಳ್ತಾರೆ. You can opt for it ಅಂತ ಹೇಳಿದ್ದಾರೆ. ಇನ್ನೊಂದು flavoured condoms which has taste. ಈ ರೀತಿಯ flavoured condoms only when you have BJs. So penetrative ಸೆಕ್ಸ್ಗೆ ಈ type of flavoured condoms are not recommended ಅಂತ ಹೇಳಿದ್ದಾರೆ. ಯಾಕೆ ಅಂದರೆ ಅದರಲ್ಲಿರೋ ಶುಗರ್ ಕಾಂಪೊನೆಂಟ್ಸ್ ವಜೈನಲ್ ಇಕೋಸಿಸ್ಟಮ್ನ ಡಿಸ್ಟರ್ಬ್ ಮಾಡುತ್ತೆ.
ಅಲ್ಲಿ ಬಂದು ಶುಗರಿಯಾಗಿ ಏನೇನೋ ಹಾಕೋದು ಇಂಥದ್ದೆಲ್ಲ not advisable ಅಂತ ಹೇಳಿದ್ದಾರೆ. ಒಂದು ವೇಳೆ ಬೀಜನೂ ಟ್ರೈ ಮಾಡ್ತಿದ್ದಾರೆ, ಪೆನೆಟ್ರೇಟಿವ್ನು ಟ್ರೈ ಮಾಡ್ತಿದ್ದಾರೆ ಅಂದರೆ it is very very important that you change the condoms ಅಂತ ಮೆನ್ಷನ್ ಮಾಡಿದ್ದಾರೆ. ಸರಿ, ಹಾಗಾದರೆ ಡಬಲ್ ಪ್ರೊಟೆಕ್ಷನ್ ಯೂಸ್ ಮಾಡೋಣ ಅಂತ ವಜನಲ್ ಕಾಂಡಮ್ ಆ್ಯಂಡ್ ಪೆನ್ನಿಸ್ ಕಾಂಡಮ್ನೂ ಯೂಸ್ ಮಾಡಿದ್ರೆ ಅದೆರಡರ ಫಿಕ್ಷನಲ್ಲಿ ಅದು ಹರಿದೋಗೋ ಚಾನ್ಸಸ್ ಇದೆ ಅನ್ನೋದ್ರಿಂದ ಅಷ್ಟೆಲ್ಲ ನೀವು ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ. ಸೊ ಇಲ್ಲಿವರೆಗೂ ಪೆನೆಟ್ರೇಟಿವ್ ಸೆಕ್ಸ್. ಆದರೆ ಓರಲ್ ಸೆಕ್ಸ್ ಅಂತ ನೋಡೋವಾಗ ಒಂದು ಇಂಪಾರ್ಟೆಂಟ್ ಆದ ಪ್ರಿವೆಂಟಿವ್ ಮೆಷರ್ ಅಂತ ಅವರು ಮೆನ್ಷನ್ ಮಾಡಿರೋದು ಡೆಂಟಲ್ ಡ್ಯಾಮ್ಸ್. ಡೆಂಟಲ್ ಡ್ಯಾಮ್ಸ್ನ ಯೂಸ್ ಮಾಡಿ ಓರಲ್ ಸೆಕ್ಸ್ ಮಾಡುವಾಗ ಬ್ಯಾಕ್ಟೀರಿಯಾನ ನಿಮ್ಮ ಮೌತಲ್ಲಿ ತಗೊಳ್ಳೋ ಅವಶ್ಯಕತೆ ಇರಲ್ಲ, ಅದು ತುಂಬ ಇಂಪಾರ್ಟೆಂಟ್. ಆಲ್ಸೋ ಇನ್ನೊಂದು ಸೆಟ್ ಆಫ್ ಕಾಂಡಮ್ಸ್ ಅವೈಲಬಲ್ ಇದೆ ಅಂತೆ, ಅದನ್ನು ಕ್ಲೈಮ್ಯಾಕ್ಸ್ ಡಿಲೇ ಕಾಂಡಮ್ಸ್ ಅಂತಾರೆ. ಸೊ ಈ ಕಾಂಡಮ್ಸಲ್ಲಿ ಕೆಲವು ಕೆಮಿಕಲ್ಸ್ನ ಯೂಸ್ ಮಾಡ್ತಾರೆ which will make your private part to go numb, ಅಂದರೆ ಜಡತ್ವ. ಒಂದು ನಿಮಗೆ ನಮ್ ಮಾಡುತ್ತೆ, ಇನ್ನೊಂದು ಕಡೆ ಪ್ರಾಪರಾಗಿ ಯೂಸ್ ಮಾಡಿಲ್ಲ ಅಂದರೆ ವಲ್ವಾನ ಸಹ ನಮ್ ಮಾಡುತ್ತೆ, which is really not good for health. Also ಅದು ವಜೈನಲ್ ಇಕೋಸಿಸ್ಟಮ್ನ ಡಿಸ್ಟರ್ಬ್ ಮಾಡೋದ್ರಿಂದ ನೀವು ಕ್ಲೈಮ್ಯಾಕ್ಸ್ ಡಿಲೇ ಕಾಂಡಮ್ಸ್ನ ಯೂಸ್ ಮಾಡದೇ ಇರೋದು ಒಳ್ಳೆಯದು ಅಂತ ಹೇಳಿದ್ದಾರೆ. ನಿಮಗೆ ನಿಜವಾಗ್ಲೂ ಆ ಕ್ಲೈಮ್ಯಾಕ್ಸ್ನ ಡಿಲೇ ಮಾಡಬೇಕಂದ್ರೆ ಅದಕ್ಕೆ ಒಂದು ಆಪ್ಷನ್ ಬೇರೆ ಕೊಡ್ತಿದ್ದಾರೆ, ಸ್ಟಾರ್ಟ್ ಸ್ಟಾಪ್ ಪ್ರಿನ್ಸಿಪಲ್ ಅಂತ. ಏನಿದು ಅಂದರೆ, you start an activity, ನಂತರ ನೀವು ಕ್ಲೈಮ್ಯಾಕ್ಸ್ಗೆ ಹೋಗ್ತೀರಾ ಅನ್ನೋವಾಗ ಸ್ಟಾಪ್ it, ಮತ್ತೆ start it, again stop it, start it, stop it. ಈ ರೀತಿ ಮಾಡಿದರೆ you can have lot of foreplay, you can have lot of time on bed, but not ending up in climax sooner. So ಇದು ಒನ್ ಆಫ್ the option ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಎಸ್ಪೆಷಲಿ ಈ ಕಾಂಡಮ್ಸ್ನ ಓಪನ್ ಮಾಡುವಾಗ ಸಿಸರ್ಸ್ ಎಲ್ಲ ಯೂಸ್ ಮಾಡಬೇಡಿ. ಒಂದು ವೇಳೆ ನೀವು ಕಾಂಡಮ್ನನ್ನೇ ಕಟ್ ಮಾಡಿಬಿಟ್ರೆ ಅದು ಏನಕ್ಕೆ ಹಾಕ್ತೀವೋ ಅದಕ್ಕೆ ಯೂಸ್ ಇಲ್ಲದೆ ಹೋಗುತ್ತೆ ಅಲ್ವಾ. ಸೊ ಅದಕ್ಕೆ ಒಂದು ಚಿಕ್ಕ ಡ್ಯಾಮೇಜ್ ಆದ್ರೂ it is not good. So ಅದನ್ನು ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ, ಸನ್ಲೈಟಿಂದ ದೂರ ಇಡಿ ಅಂತೆಲ್ಲ ಪ್ರಿಕಾಷನ್ಸ್ ಕೊಡ್ತಿದ್ದಾರೆ. ನಂತರ ಈ ಪ್ರಿವೆಂಟಿವ್ ಮೆಥಡಲ್ಲಿ ವಲ್ವಾ ಓನರ್ಸ್ಗೆ ಅವರು ಹೇಳೋದ್ರಲ್ಲಿ ಮೊದಲನೇದು ಕಾಪರ್ ಟೀ. ಅದು ಏನಂದರೆ ಆ ಟೂಲ್ ಟೀ ಶೇಪಲ್ಲಿರುತ್ತೆ ಆ್ಯಂಡ್ ಕಾಪರ್ ಇರುತ್ತೆ, ಅದನ್ನು ಇನ್ಸರ್ಟ್ ಮಾಡ್ತಾರೆ. ಸೊ ಈ ಕಾಪರ್ ಏನು ಮಾಡುತ್ತೆ, ಸ್ಪರ್ಮ್ನ ಡಿಆಕ್ಟಿವೇಟ್ ಮಾಡುತ್ತೆ, ಸ್ಪರ್ಮ್ಗೆ ಫರ್ಟಿಲೈಸ್ ಆಗೋಕ್ಕಾಗಲ್ಲ. ಸೊ ಅದು ಪ್ರೆಗ್ನೆನ್ಸಿಯಲ್ಲಿ ಎಂಡ್ ಆಗಲ್ಲ. ಇದೇ ಕಾಪರ್ ಟೀನ ಕೆಲಸ. ಇದು ಆಲ್ಮೋಸ್ಟ್ 10 ಇಯರ್ಸ್ವರೆಗೂ ವಿತ್ಸ್ಟ್ಯಾಂಡ್ ಆಗುತ್ತೆ, ಒನ್ ಟೈಮ್ ಇನ್ವೆಸ್ಟ್ಮೆಂಟ್ನ ಹಾಗೆ. ಆದರೆ ಇದರ ಸೈಡ್ ಎಫೆಕ್ಟ್ ಆಗಿ ಇವರು ಹೇಳೋದು ಮೆನ್ಸ್ಟ್ರಿಯಲ್ ಬ್ಲೀಡಿಂಗ್ ಹೆಚ್ಚಾಗಿರುತ್ತೆ. ಆಲ್ಸೋ ಕೆಲವರಿಗೆ ಅದರ ಇನ್ಸರ್ಷನ್ನೇ ಪೇನ್ಫುಲ್ ಆಗಿರುತ್ತೆ ಅಂತ ಹೇಳಿದ್ದಾರೆ. ಆದರೆ ಯಾವ ಒಂದು ಹಾರ್ಮೋನಲ್ ಚೇಂಜಸ್ನು ಇಲ್ಲದೆ ಇರೋ ಮೆಥಡ್ ಅಂತ ನೋಡಿದ್ರೆ ಕಾಪರ್ ಟೀನೇ ಅವೈಲೇಬಲ್ ಆಗಿರೋದು. ನಂತರ ಅವರು ಹೇಳೋ ಮೆಥಡ್ ಬಂದು ಕಾಂಟ್ರಸೆಪ್ಟಿವ್ ಪಿಲ್ಸ್.
ಓರಲ್ ಆಗಿ ತಿನ್ನೋ ಅಂತ ಟ್ಯಾಬ್ಲೆಟ್. ಈ ಟ್ಯಾಬ್ಲೆಟಲ್ಲಿ ಈಸ್ಟ್ರೋಜನ್ ಆ್ಯಂಡ್ ಪ್ರೊಜೆಸ್ಟಿನ್ ಕಾಂಬಿನೇಷನಲ್ಲಿ ಇರ್ಬೋದು, ಇಲ್ಲ ಬರೀ ಪ್ರೊಜೆಸ್ಟಿನ್ ಮಾತ್ರನೇ ಇರ್ಬೋದು. ಇದು ಹೇಗೆ ಕೆಲಸ ಮಾಡುತ್ತೆ ಅಂದರೆ ಓವ್ಯುಲೇಷನ್ನ ಸ್ಟಾಪ್ ಮಾಡುತ್ತೆ. ಅಂದರೆ ಆ ಎಗ್ ಹೊರಗೆ ಬರಬೇಕಲ್ವಾ ಫ್ಯಾಲೋಪಿಯನ್ ಟ್ಯೂಬ್ಗೆ, ಅದನ್ನು ಇದು ಸ್ಟಾಪ್ ಮಾಡುತ್ತೆ. ಎಗ್ಗೆ ಇಲ್ಲ ಅಂದರೆ ಹೇಗೆ ಫರ್ಟಿಲೈಸ್ ಮಾಡೋಕ್ಕಾಗುತ್ತೆ, ಆ ರೀತಿ. ಆಲ್ಸೋ ಯೂಟ್ರಸ್ಸಲ್ಲಿ ವಾಲ್ಸ್ನ ಇದು ಡಿಸ್ಟರ್ಬ್ ಮಾಡೋದ್ರಿಂದ ಆ ಜಾಗದಲ್ಲಿ ಸ್ಪರ್ಮ್ ಇಲ್ಲ ಎಗ್ ಅಟ್ಯಾಚ್ ಆಗೋಕ್ಕೆ ಚಾನ್ಸಸ್ ಇರಲ್ಲ. ಆದರೆ ಈ ಕಾಂಟ್ರಸೆಪ್ಟಿವ್ ಪಿಲ್ಸ್ನ ರೆಗ್ಯುಲರ್ ಆಗಿ ತಗೊಳ್ಬೇಕಾಗುತ್ತೆ, ಡೈಲಿ ತಗೊಳ್ಬೇಕು, ಅದನ್ನು ಸೇಮ್ ಟೈಮ್ಗೆ ತಗೊಳ್ಬೇಕು, ಆವಾಗಲೇ ಇದು ಎಫೆಕ್ಟಿವ್ ಆಗಿರುತ್ತಂತೆ, ಇಲ್ಲಾಂದರೆ ಅದು ಎಫೆಕ್ಟಿವ್ ಆಗಿರಲ್ಲ. ನಂತರ ಮಾರ್ನಿಂಗ್ ಪಿಲ್, ಐ ಪಿಲ್ ಅಂತ ಹೇಳ್ತಾರೆ. ಇದು ಹೇಗೆ ಅಂದರೆ, ಸಪೋಸ್ ಕಾಂಡಮ್ ಹಾಕೋಕೆ ಮರ್ತೋದ್ರಿ, ಇಲ್ಲ ಈ ಕಾಂಟ್ರಸೆಪ್ಟಿವ್ ಪಿಲ್ ತಗೊಳ್ಳೋಕ್ಕೂ ಮರ್ತೋದ್ವಿ, ಇಂತಹ ಸಿಚುಯೇಷನಲ್ಲಿ ಬೇರೆ ದಾರಿನೇ ಇಲ್ಲ ಅಂದರೆ ಮಾತ್ರ ಇದು ಯಾವಾಗಲೂ ಒಂದು ಆಪ್ಷನ್ ಆಗಿ ಇರಲೇಬಾರ್ದು ಅಂತ ಹೇಳಿದ್ದಾರೆ. ಸೊ ಬೇರೆ ದಾರಿನೇ ಇಲ್ಲ, you had penetrative sex ಅಂದರೆ ನೆಕ್ಸ್ಟ್ ಡೇನೇ ಇಲ್ಲ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನೀವು ಆ ಪಿಲ್ನ ತಗೊಳ್ಳೋದು ತುಂಬ ಇಂಪಾರ್ಟೆಂಟ್. ಒಂದು 5 ಡೇಸ್ ಆದಮೇಲೆ ಆ ಪಿಲ್ನ ತಗೊಳ್ಳೋದ್ರಲ್ಲಿ ಯಾವುದೇ ಯೂಸ್ ಆಗಲಿ ಇಲ್ಲ ಎಫೆಕ್ಟಿವ್ ಅಂತೂ ಇರಲ್ಲ ಅಂತ ಹೇಳಿದ್ದಾರೆ. ವಲ್ವಾ ಓನರ್ಸ್ನ ಬಾಡಿಯಲ್ಲಿ ಎಗ್ ಫರ್ಟಿಲೈಸ್ ಆಗೋಕೆ 24 ಅವರ್ಸ್ ವೆಯ್ಟ್ ಮಾಡುತ್ತಂತೆ, ವೆರಾ ಸ್ಪರ್ಮ್ 7 ಡೇಸ್ವರೆಗೂ ಇರುತ್ತೆ. ಹಾಗಾಗಿ ನೀವು ಚೆನ್ನಾಗಿ ಕ್ಯಾಲ್ಕುಲೇಟ್ ಮಾಡಿ ಪೆನೆಟ್ರೇಟಿವ್ ಸೆಕ್ಸ್ ಮಾಡಿದ್ರು they might be chances ಈ ಓವ್ಯುಲೇಷನ್ ಪೀರಿಯಡ್ ಬೇಗನೋ ಇಲ್ಲ ಲೇಟಾಗಿ ಬರೋ ಚಾನ್ಸಸ್ ಇದೆ. ಎಕ್ಸಾಕ್ಟಾಗಿ ಡೇಟ್ನ ಕ್ಯಾಲ್ಕುಲೇಟ್ ಮಾಡೋಕ್ಕಾಗಲ್ಲ ಅನ್ನೋದ್ರಿಂದ it's always better to take precaution. ಇಲ್ಲಾಂದರೆ ಎಷ್ಟು ಬೇಗ you can take morning pill ಅದು ನೆಸೆಸರಿ. ಈ ಬರ್ತ್ ಕಂಟ್ರೋಲ್ ಪಿಲ್ ಎಲ್ಲ ಸರಿಯಾದ ಆಪ್ಷನಾ ಇಲ್ವಾ ಅನ್ನೋಕ್ಕೆ ತುಂಬ ಫ್ಯಾಕ್ಟರ್ಸ್ ಇದೆ. ಮೊದಲು ಏಜ್, ನಂತರ ನಿಮ್ಮ ಲೈಫ್ ಸ್ಟೈಲ್ ಚಾಯ್ಸಸ್, ಸ್ಮೋಕ್ ಮಾಡ್ತೀರಾ ಇಲ್ವಾ, ಈ ರೀತಿ ಹಲವು ವಿಷಯಗಳಿವೆ. ಹಾಗಾಗಿ ನೀವು ಒಂದು ಒಳ್ಳೆ ಗೈನಕಾಲಜಿಸ್ಟ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಬೆಸ್ಟ್ ಆಪ್ಷನ್ಸ್ನ ಫಿಗರ್ ಔಟ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ನಂತರ ಹಾರ್ಮೋನಲ್ IUD ಅಂತ ಹೇಳಿದ್ದಾರೆ. ಅದು ಕಾಪರ್ ಟಿಗೆ ಸಿಮಿಲರ್ ಆಗಿದೆ. ಇದರಲ್ಲಿ ಹಾರ್ಮೋನ್ ಸ್ವಲ್ಪ ಸ್ವಲ್ಪ ರಿಲೀಸ್ ಆಗುತ್ತೆ. ನಾವು ಓರಲ್ ಆಗಿ ತಗೊಳ್ಳೋ ಪಿಲ್ಗಿಂತ ಇದು ಸ್ವಲ್ಪ ಕಡಿಮೆನೇ ಇರುತ್ತೆ. ಸೊ ಅಗೇನ್ ಇದು ಸ್ಪರ್ಮ್ನ ಫರ್ಟಿಲೈಸ್ ಆಗೋಕ್ಕೆ ಬಿಡದೆ ಇರೋದ್ರಿಂದ ಅದು ಪ್ರೆಗ್ನೆನ್ಸಿಯಲ್ಲಿ ಎಂಡ್ ಅಪ್ ಆಗಲ್ಲ. ಆಲ್ಸೋ ಇದು ಓವ್ಯುಲೇಷನ್ನ ಪ್ರಿವೆಂಟ್ ಮಾಡುತ್ತೆ. ಇವರು ಏನು ಹೇಳ್ತಿದ್ದಾರೆ ಅಂದರೆ, ಇವೆನ್ ಇದು ಪೀರಿಯಡ್ಸ್ಗೆ ಸಹ ತುಂಬ ಹೆಲ್ಪ್ಫುಲ್ ಆಗಿದೆ, because ಹೆಚ್ಚು ಬ್ಲೀಡಿಂಗ್ ಎಲ್ಲ ಆಗಲ್ಲ. ಸೊ ನೀವು ಕನ್ಸಿಡರ್ ಮಾಡಬೇಕಾಗಿರೋ ಆಪ್ಷನ್ಸಲ್ಲಿ ಇದನ್ನು ಒಂದು ಅಂತ ಹೇಳಿದ್ದಾರೆ. ಆದರೆ ಇದು ಕಾಪರ್ ಟೀ ಥರ 10 ಇಯರ್ಸ್ ಎಲ್ಲ ಇರಲ್ಲ, ಒಂದು 7 ವರ್ಷವರೆಗೂ ಯೂಸ್ ಮಾಡೋಕ್ಕಾಗುತ್ತೆ. ಇದು ಕಾಪರ್ ಟೀಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಾಸ್ಟ್ಲಿ ಸಹ ಅಂತ ಹೇಳಿದ್ದಾರೆ. ಇದನ್ನು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ನ ಹಾಗೇನೆ. So these are the options to have preventive measures. ಅದರ ನಂತರ ಈ ಫಸ್ಟ್ ಟ್ರಿಮಿಸ್ಟರ್ವರೆಗೂ ಅಬೋರ್ಷನ್ ಅನ್ನೋದು ಸೇಫಾ, ಅದರ ಬಗ್ಗೆ ತಿಳುವಳಿಕೆ ನಮಗೆ ಏನಿರಬೇಕು, ಫಸ್ಟ್ ಟ್ರಿಮಿಸ್ಟರ್ ಕ್ರಾಸ್ ಆಯಿತು ಅಂದರೆ ಅಬೋರ್ಷನ್ನ ಲೀಗ್ಯಾಲಿಟೀಸ್ ಏನು, ಇದು ಇಂಡಿಯಾದಲ್ಲಿ ಯಾವ ರೀತಿ ಇದೆ, ಇನ್ ಕೇಸ್ ಮ್ಯಾರಿಡ್ ವಿಮೆನ್ ಆಗದೇ ಇದ್ದರೆ ಅಬೋರ್ಷನ್ ಹೇಗೆ, ಇನ್ ಕೇಸ್ ಅಂಡರ್ 18 ಇದ್ದರೆ, ಅದು ಕಾನ್ಸೆನ್ಷಿಯಲ್ ಸೆಕ್ಸ್ ಆಗಿದ್ರೂ ಅದನ್ನು ಕ್ರಿಮಿನಲ್ ಆ್ಯಕ್ಟ್ ಅಂತಲೇ ಕನ್ಸಿಡರ್ ಮಾಡ್ತಾರೆ. ಸೊ ಪೊಲೀಸ್ ರಿಪೋರ್ಟ್ ಇಲ್ಲದೆ ನೀವು ಹೋಗಿ ಅಬೋರ್ಷನ್ ಮಾಡಿಸ್ಕೊಳ್ಳೋಕ್ಕಾಗಲ್ಲ. ಈ ರೀತಿಯ ಹಲವು ವಿಷಯಗಳನ್ನ ಈ ಬುಕ್ಕಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಬರೀ ಪ್ಲೆಷರ್ ಪ್ರಿನ್ಸಿಪಲ್ಸ್ಗಿಂತ ಹೆಚ್ಚಾಗಿ, ರೀಪ್ರೊಡಕ್ಟಿವ್ ಆರ್ಗ್ಯಾನ್ಸ್ಗಿಂತ ಹೆಚ್ಚಾಗಿ ಪ್ರಿವೆಂಟಿವ್ ಮೆಷರ್ಸ್ ಏನು ಅನ್ನೋದ್ರ ಬಗ್ಗೆ ಆಗಲಿ, ಇಲ್ಲ ಪೋಸ್ಟ್ ಸೆಕ್ಸ್ ಕೇರ್ ಅದ್ರ ಬಗ್ಗೆ, ಅಬೋರ್ಷನ್ನ ಬಗ್ಗೆ, ಪ್ರೆಗ್ನೆನ್ಸಿ ಬಗ್ಗೆ ಇನ್ನೂ ಹೆಚ್ಚಾಗಿ ತಿಳ್ಕೊಳ್ಳೋಕ್ಕೆ Leeza Mangaldas ಅವರು ಬರೆದಿರೋ the sex ಬುಕ್ನ ತಗೊಳ್ಬೋದು. ಆ್ಯಂಡ್ ಈ ಬುಕ್ಕಲ್ಲಿ ಅವರು ನೀವು ನಿಮ್ಮ ವೊಲ್ವಾ ಆ್ಯಂಡ್ ಪೆನ್ನಿಸ್ನ ಬಗ್ಗೆ ಹೆಚ್ಚಾಗಿ ಅರ್ಥ ಮಾಡ್ಕೊಳ್ಳೋಕ್ಕೆ ಹೆಚ್ಚು ಜನರ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ನ ಸಜೆಸ್ಟ್ ಮಾಡಿದ್ದಾರೆ. ಸೊ ಈ ಬುಕ್ನ ನೀವು ಬೈ ಮಾಡಬೇಕಂದ್ರೆ ಅದರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಯಾರಿಗಾದ್ರೂ ಶೇರ್ ಮಾಡಬೇಕು ಅಂದ್ಕೊಂಡ್ರೆ ಶೇರ್ ಮಾಡಿ, ಮರೀದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. Until then, take care, bye.